Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ನೇರವಾಗಿ ಕಚೇರಿಗೆ ಹೋದ ಸಾರ್ವಜನಿಕರಿಗೆ ಪರವಾನಗಿ ಮತ್ತು ಕಚೇರಿಯ ಕೆಲಸಗಳನ್ನ ಮಾಡಿಕೊಡದ ಮಹಿಳಾ ಇನ್ಸ್ಪೆಕ್ಟರ್ ಅನ್ನ ಈ ಕೂಡಲೇ ಅಮಾನತು ಮಾಡಿ ತನಿಖೆ ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ಪದಾಧಿಕಾರಿಗಳು ಆರ್ಟಿಒ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಬ್ರೇಕ್ ಇನ್ಸ್ಪೆಕ್ಟರ್ಗೆ ಮನವಿ ಪತ್ರವನ್ನ ಸಲ್ಲಿಸಿದ ಘಟನೆ Chikkaballapur ನಗರದಲ್ಲಿ ನಡೆದಿದೆ.
ಹತ್ತುವರೆ ಹತ್ತು ಗಂಟೆಗೆ ಬರ್ಬೇಕಲ್ಲ ಸರ್, ಆಯ್ತಾ? ಹನ್ನೆರಡುವರೆಗೆ ಬಂದ್ರೆ ಹೆಂಗ್?
ಕಚೇರಿಯಲ್ಲಿ ಸಾರ್ವಜನಿಕರು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದರೆ ಅಧಿಕಾರಿಗಳು ಸತಾಯಿಸುವುದು ಹಾಗೂ ಕೆಲಸ ಮಾಡಿಕೊಡದೆ ಇರುವುದು ಮಾಡುತ್ತಿದ್ದಾರೆ. ಅದೇ ಕಚೇರಿಯ ಕೆಲಸ ಕಾರ್ಯಗಳು ದಲ್ಲಾಳಿಗಳಿಗೆ ನೀಡಿದರೆ ಅಧಿಕಾರಿಗಳು ಮಾಡಿಕೊಡುವ ಮಟ್ಟಕ್ಕೆ ಇಳಿದಿದ್ದಾರೆ. ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರವರೆಗೂ ಇನ್ಸ್ಪೆಕ್ಟರ್ಗಳು ವಾಹನ ಸವಾರರಿಗೆ ಕೇಸ್ಗಳ ದಂಡ ಹಾಕಿ ವಾಹನ ಸವಾರರು ದಂಡ ಪಾವತಿ ಕಟ್ಟುತ್ತಿದ್ರು. ಅದರಲ್ಲಿ ಬಹಳಷ್ಟು ಅಕ್ರಮಗಳು ನಡೆದಿವೆ. ಇದನ್ನ ಈ ಕೂಡಲೇ ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿ ಅಕ್ರಮ ಮಾಡಿರುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ ಎಂದು ನೀಡಿರುವ ಮನವಿಯಲ್ಲಿ ವಿವರಿಸಿದ್ದಾರೆ.
ಈ Chintamani ಯಲ್ಲೆಲ್ಲ ಈ ದಲ್ಲಾಳಿಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ ನಮಗೆ. ಅದ್ರ ಬಗ್ಗೆ ನಾವು ಅಲ್ಲಿ ಸಮಯಕ್ಕೆ ಯಾರೂ ಇರಲ್ಲ, ಸಮಯಕ್ಕೆ ಬರಲ್ಲ. ಇದ್ರ ಬಗ್ಗೆ ಈ ಒಂದು ಬೇಜವಾಬ್ದಾರಿ ಥರ ಇದು ಮಾಡ್ತಾರೆ ಅಂದ್ಬಿಟ್ಟು ನಾವು ಸಾಹೇಬ್ರನ್ನ ಬಂದುಬಿಟ್ಟು ನಾವು ಮನವಿ ಕೊಡಬೇಕು ಅಂತ ನಾವು ಬಂದೆ. ಸಾಹೇಬರು ಅವರು ಇಲ್ಲ, ಮತ್ತು ರಘು ಸರ್ ಅವರು ಇರ್ತಾರೆ, ಅವ್ರ ಕೈಯಲ್ಲಿ ಕೊಟ್ಬಿಟ್ಟು ಹೋಗಿ ಅಂತ ಹೇಳಿದ್ರು. Inspector, brake inspector Raghu sir ಅವರು, ಅವ್ರ ಕೈಯಲ್ಲಿ ಕೊಟ್ಟಿದ್ದೀವಿ ನಾವು. ಇದಕ್ಕೆ ಕ್ರಮ ಜರುಗಿಸ್ಬೇಕು ಇವರು, ಇದ್ರ ಬಗ್ಗೆ ಇದು ಮಾಡಬೇಕು ಅಂತ ನಾವು. ಅವರು ಅಲ್ಲಿ ಯಾರಾದರೂ ಬಂದರೆ ಯಾರ ಕಡೆಯಿಂದ ಬಂದಿದ್ದೀರ ನೀನು ನೀವು ಅಂತ ಕೇಳ್ತಾರೆ ಅವರು. ಅಲ್ಲಿ ಅದಕ್ಕೆ ಅಲ್ಲಿ ಅಧಿಕಾರಸ್ಥರು ಅಲ್ಲಿರೋರು, ಬ್ರೇಕ್ ಇನ್ಸ್ಪೆಕ್ಟ್ರ್ ಅವರು ಅವರು ಇದ್ದಾರಲ್ಲ, ಯಾರ ಕಡೆ ಅವ್ರು ನೀವು ಅಂತ ಹೇಳಿದ್ರೆ ಅದು ಅದರ ಅರ್ಥ ಏನು? ಯಾರ ಕಡೆ ಇರಬೇಕು ಕೆಲಸ ಮಾಡಬೇಕಂದ್ರೆ? ನಾವು ಕಾನೂನು ಪರವಾಗಿದ್ದರೆ ಸಾಕು, ಕಾನೂನು ಕಡೆ ಅವರಿದ್ದರೆ ಸಾಕು. ಅಧಿಕಾರಸ್ಥರು ನಾವು ಅವ್ರಿಗೆ ನಮ್ಮ ಜಿಲ್ಲೆ ಉದ್ಧಾರಕ್ಕೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ತಾಲೂಕುಗಳು ಇದು ಉದ್ಧಾರಕ್ಕೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರು ತಗೊಳ್ಳೋ ಸಂಬಳಕ್ಕೆ ಉದ್ಧಾರ ನ್ಯಾಯ ಮಾಡಿದ್ರೆ ಸಾಕು. ಅದ್ರ.
ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಅಧ್ಯಕ್ಷರಾದ ರಾಮಾಂಜನೇಯ ಕೆಆರ್, ಜಿಲ್ಲಾ ಕಾರ್ಯದರ್ಶಿ ನರೇಂದ್ರ, ತಾಲೂಕು ಯುವ ಅಧ್ಯಕ್ಷರಾದಂತಹ ಸತೀಶ್, ತಾಲೂಕು ಅಧ್ಯಕ್ಷರಾದ ಉತ್ತಣ್ಣ, ಉಪಾಧ್ಯಕ್ಷರಾದ ನರಸಿಂಹಮೂರ್ತಿ, ಕಾರ್ಯದರ್ಶಿ ಮುತ್ತರಾಯಪ್ಪ, ಉಪ ಕಾರ್ಯದ ಉಪ ಕಾರ್ಯದರ್ಶಿ ಚಿನ್ನಸುಬ್ಬಣ್ಣ, ಪ್ರಧಾನ ಕಾರ್ಯದರ್ಶಿ ಟಿ ಆಂಜನೇಯ, ಶಿವಣ್ಣ, ಚಲಪತಿ ಸೀನಾ, ಜಿಲ್ಲಾ ಸಂಚಾಲಕರಾದ ನರಸಿಂಹಮೂರ್ತಿ ಎಂವಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಗಿರೀಶ್, Nandi TV, Chintamani.
ಪೂರ್ವಕಾಲದಲ್ಲಿ ಬಡವರು ಬೆಳೆಯುತ್ತಿದ್ದ ಸಿರಿಧಾನ್ಯಗಳು ಇಂದು ಶ್ರೀಮಂತರ ಪಾಲಿನ ಬಹು ಶ್ರೇಷ್ಠವಾದ ಆಹಾರ ಪದಾರ್ಥಗಳಾಗಿವೆ. ಶ್ರೀಮಂತರು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಈಗ ಸಿರಿಧಾನ್ಯಗಳ ಮೊರೆ ಹೋಗಿದ್ದಾರೆ. ಪ್ರತಿಯೊಬ್ಬರು ತಮ್ಮ ಆಹಾರ ಪದಾರ್ಥಗಳಲ್ಲಿ ಸಿರಿಧಾನ್ಯಗಳನ್ನ ಬಳಕೆ ಮಾಡಲು ಅತಿ ಹೆಚ್ಚು ಒತ್ತನ್ನ ನೀಡುತ್ತಿದ್ದಾರೆ ಎಂದು ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಅವರು ತಿಳಿಸಿದ್ದಾರೆ. Bagepalli ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಆಡಳಿತ, ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮೇಳ ಹಾಗೂ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮವನ್ನು ಸಚಿವರು, ಶಾಸಕರು ಹಾಗೂ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಉದ್ಘಾಟಿಸಿದ್ದಾರೆ. ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ನಮ್ಮ ದೇಶದ ಪೂರ್ವಿಕರು ಸಿರಿಧಾನ್ಯಗಳನ್ನು ಬೆಳೆಯುವ ಹಾಗೂ ಸೇವಿಸುವ ಪದ್ಧತಿಯನ್ನ ರೂಢಿಯಲ್ಲಿ ಇಟ್ಟುಕೊಂಡಿದ್ದವರು. ಕ್ರಮೇಣ ಮಾರುಕಟ್ಟೆ ವ್ಯವಸ್ಥೆ ಇಲ್ಲದ ಕಾರಣ ಸಿರಿಧಾನ್ಯಗಳನ್ನ ಬೆಳೆಯುವುದನ್ನ ರೈತರು ಕೈಬಿಟ್ಟಿದ್ದಾರೆ. ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ವಿವಿಧ ಅನಾರೋಗ್ಯ ಸಮಸ್ಯೆಗಳನ್ನ ಎದುರಿಸುತ್ತಿರುವವರಿಗೆ ಸಿರಿಧಾನ್ಯ ಬಳಕೆ ಕಡ್ಡಾಯವಾಗಿದೆ. ಸಿರಿಧಾನ್ಯಗಳಲ್ಲಿ ಒಳ್ಳೆಯ ಪೋಷಕಾಂಶಗಳಿಂದ ಕೂಡಿರುವುದರಿಂದ ಪ್ರತಿಯೊಬ್ಬರು ಸಿರಿಧಾನ್ಯವನ್ನ ಸೇವನೆಗೆ ಮುಂದಾಗುತ್ತಾರೆ ಎಂದು ಹೇಳಿದ್ದಾರೆ.
ಕಮ್ಮಿ ಇತ್ತು, ಪ್ರಮಾಣ ಕಮ್ಮಿ ಇತ್ತು ಅಂತ ಕಡೆ ಇದನ್ನ ಬೆಳೀತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಸಂಪೂರ್ಣವಾಗಿ ಇದು ಮಳೆ ಆಧಾರಿತವಾಗಿರ್ತಕ್ಕಂಥ ಬೆಳೆ ಆದ್ರೂ ಕೂಡ ಮಳೆ ಪ್ರಮಾಣ ಕಮ್ಮಿ ಇದ್ರೂ ಅದನ್ನ ತಡ್ಕೊಳ್ತಕ್ಕಂಥ ಶಕ್ತಿ ಈ ಧಾನ್ಯಗಳಲ್ಲಿ ಇದ್ದಂಥದ್ದನ್ನ ನಾವು ಗಮನಿಸ್ಬೋದು ಮತ್ತು ತ್ವರಿತವಾಗಿ ನಮ್ಮ ಕೈಗೆ ಬೆಳೆ ಸಿಗ್ತಕ್ಕಂಥ ಅವಕಾಶಗಳಿತ್ತು. ಇವತ್ತು ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳ ಬಗ್ಗೆ ಹೆಚ್ಚು ಇವತ್ತು ಗಮನ ಕೊಡ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ನಾವು ಏನು ಹಿಂದೆ ನಮ್ಮಲ್ಲಿದ್ದಂಥ ಹಲವಾರು ಭತ್ತಗಳಲ್ಲಿ ನಾವು ಅದನ್ನ ಪಾಲಿಶ್ ಮಾಡಿ ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನ ತೆಗೆದು ನಾವು ತಿಂತಕ್ಕಂಥ ಅಭ್ಯಾಸ ಬಂದಿತ್ತು. ಈಗ ನಾವು ಅದನ್ನ ಬೆರೆಸ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಹಲವಾರು ಸಿರಿಧಾನ್ಯಗಳಲ್ಲಿ ಅದನ್ನ ಬೆರೆಸ್ಕೊಂಡು ಇವತ್ತು ಅದರ ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದು. ಅದರಲ್ಲಿ ಈಗ ಇರ್ತಕ್ಕಂಥ ದೇಶೀಯ ಏನು ಅಡಿಗೆಗಳಿದ್ದಾವೆ, ಆ ಅಡಿಗೆಗಳನ್ನ ಮಾಡ್ತಕ್ಕಂಥದ್ದು ಏನು ಉಪ್ಪಿಟ್ಟು ಮತ್ತೆ ಆ ನಮ್ಮ ಪುಳಿಯೋಗರೆ ಇರ್ಬೋದು, ಇಲ್ವಾ ಬಿಸಿಬೇಳೆ ಬಾತ್ ಇರ್ಬೋದು, ಇವೆಲ್ಲ ಈಗ ದೊಡ್ಡ ದೊಡ್ಡ ಸಂಸ್ಥೆಗಳು ಅದರ ರೆಡಿಮೇಡ್ ಪ್ರಾಡಕ್ಟ್ಸ್ ಅನ್ನ ಮಾಡ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಒಂದು ಕಾಲದಲ್ಲಿ ಬಡವರು ಬರೀ ಅನ್ನ ಮಾಡಿಕೊಂಡು ಸಾರು ಮಾಡಿಕೊಂಡು ತಿರ್ತಕ್ಕಂಥ ಕಾಲ ಇತ್ತು. ಆದ್ರೆ ಇವತ್ತು ಹೊಸ ಬಗೆ ಬಗೆ ಆದಂಥ ಒಂದು ಆ ಅಡುಗೆಗಳನ್ನ ಮಾಡುವಂಥದ್ದಕ್ಕೆ, ಅದು ಬಗೆ ಬಗೆಯಾದ ತಿಂಡಿ ಪದಾರ್ಥಗಳನ್ನ ಮಾಡುವಂಥದ್ದಕ್ಕೆ ಈ ಸಿರಿಧಾನ್ಯಗಳನ್ನ ಬಳಸ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಆಕರ್ಷಣೆ ಆಗಿದೆ.
ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರ ಆಯೋಜಿಸಿರುವ ಸಿರಿಧಾನ್ಯ ಮೇಳ ಕಾರ್ಯಕ್ರಮದ ಮೂಲಕ ಜನರ ಆರೋಗ್ಯವನ್ನ ಕಾಪಾಡುವ ಕೆಲಸ ಮಾಡುತ್ತಿದೆ. ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಹಾಗೂ ಬೆಲೆ ಸಿಗದ ಕಾರಣ ಸಿರಿಧಾನ್ಯ ಬೆಳೆಯುವುದನ್ನ ನಿಲ್ಲಿಸಲಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಸಿರಿಧಾನ್ಯ ಬೆಳೆ ಬೆಳೆಯುವ ರೈತರಿಗೆ ಸರ್ಕಾರದಿಂದ ಪ್ರೋತ್ಸಾಹ ನೀಡುವಂತಹ ಕೆಲಸ ಮಾಡಬೇಕಾಗಿದೆ ಎಂದರು.
ರಾಗಿಯನ್ನು ಒಂದು ಸೀಸನ್, ಈಗ ಹಂಗಲ್ಲ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಏನ್ ಬೇಕಂದ್ರೂ ಸಿಗುತ್ತೆ. ಯಾವಾಗ ನಾವು ಈ ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಿದಾಗ ಆ ಆಹಾರದಲ್ಲಿ ಕೂಡ ಅಷ್ಟೇ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರ್ತಾ ಇದೆ. ತಾವು ದಯವಿಟ್ಟು, ಯಾಕಂದ್ರೆ ಈ ಕಾರ್ಯಕ್ರಮ ಇವತ್ತು ಈ ಸಿರಿಧಾನ್ಯಗಳ ನವಣೆ ಇವೆಲ್ಲ ಇದೆಯಲ್ಲ, ಇವನ್ನು ಉಪಯೋಗಿಸಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ಈ ಪ್ರೋಗ್ರಾಮ್ ಈ Bagepalli ನಡೆದಾಗ ಯಾರು ತಾವೆಲ್ಲ ಬಂದಿದ್ದೀರ, ಅಟ್ಲೀಸ್ಟ್ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆದ್ರೂ ಈ ಕಾರ್ಯಕ್ರಮ ತಾವು ಈ ಸಿರಿಧಾನ್ಯಗಳು ಬಳಸಿದಾಗ ಈ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರುತ್ತೆ. ಯಾಕಂದ್ರೆ ನಮ್ಮ ಸರ್ಕಾರ ಈ ಸಿರಿಧಾನ್ಯಗಳ ಮೂಲಕ ನಮ್ಮ ಆರೋಗ್ಯವನ್ನು ಚೆನ್ನಾಗಿರ್ಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ತಮಗೆಲ್ಲ ಗೊತ್ತಿರಲಿ. ಇನ್ನಷ್ಟು ಮಾನ್ಯ ನಮ್ಮ ಸಚಿವರು ಇಲ್ಲೇ ಇದ್ದಾರೆ, ಇನ್ನಷ್ಟು ಇಂತಹ ಬೆಳೆಗಳಿಗೆ ಪ್ರೋತ್ಸಾಹಧನ ನಮ್ಮ ರೈತರು ಸಿಕ್ಕಿದಾಗ ಇನ್ನಷ್ಟು ಬೆಳೀತಾರೆ ಅನ್ನೋಂಥ ಅವಕಾಶಗಳಿರುತ್ತೆ. ಆದ್ದರಿಂದ ಸರ್ಕಾರದಲ್ಲಿ ನಮ್ಮ ಕೃಷಿ ಸಚಿವರ ಜೊತೆ ಮಾತನಾಡಿ ಈ ಒಂದು ಸಿರಿಧಾನ್ಯಗಳ ಬಗ್ಗೆ ಇನ್ನಷ್ಟು ಜನರಿಗೆ ಅರಿವು ಮೂಡಿಸುವ ಬಗ್ಗೆ ಪ್ರೋತ್ಸಾಹಧನ, ಒಳ್ಳೆ ಮಾರ್ಕೆಟ್ ಬೆಲೆ ಸಿಗುವಂತಾದ್ರೆ ಖಂಡಿತವಾಗ್ಲೂ ನಮ್ಮ ರೈತರು ಮುಂದೆ ಬರ್ತಾರೆ ಅಂತ ಒಂದು ನಂಬಿಕೆ ನನಗಿದೆ. ಆ ಕೆಲಸ ನಮ್ಮ ಸಚಿವರು, ನಾವು ಕೂಡ ನಮ್ಮ ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯನ್ನು ಕಂಡು ಈ ಕಾರ್ಯಕ್ರಮ ಮಾಡೋಕ್ಕೆ ಇನ್ನಷ್ಟು ನಾವು ಅವ್ರ ಬಗ್ಗೆ ಅವ್ರಿಗೆ ತಿಳಿ ನಾವು ಹೇಳಕ್ಕೆ ಬಯಸ್ತೀವಿ. ಹಾಗೆ ಇನ್ನಷ್ಟು ಇಲ್ಲೇ ಅಧಿಕಾರಿಗಳು ಇದ್ದಾರೆ, ಏನ್ ತಾವು ಕೊಡ್ತಾ ಇದ್ದೀರಾ ಇವತ್ತು ಇಲ್ಲೆಲ್ಲ ನಾವು ನೋಡಿದ್ವಿ, ಸ್ಪ್ರಿಂಕ್ಲರ್ಸ್ ಇರ್ಬೋದು, ಟ್ರಾಕ್ಟರ್ ಇರ್ಬೋದು, ಎಲ್ಲ ಇವು ಇನ್ನಷ್ಟು ಅರಿವು ಮೂಡಿಸ್ಬೇಕು ಪಾಪ.
ಈ ಕಾರ್ಯಕ್ರಮದಲ್ಲಿ ತೋಟಗಾರಿಕೆ, ಕೃಷಿ ಇಲಾಖೆ ಸೇರಿದಂತೆ ಹಲವು ಇಲಾಖೆಯ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸಾಮಗ್ರಿಗಳನ್ನು ವಿತರಿಸಿ ಹಲವು ರೈತರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ಜಿ ನಿಟ್ಟಾಲಿ, ಕೃಷಿ ಜಂಟಿ ನಿರ್ದೇಶಕಿ ಜಾವೀದಾ, ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಉಪವಿಭಾಗೀಯ ಅಧಿಕಾರಿ ಅಶ್ವಿನ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಎನ್ ರಮೇಶ್ ಮತ್ತಿತರರು ಇದ್ದರು. ಮೂಲಭೂತ ಸೌಲಭ್ಯಗಳು ಮತ್ತು ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮದ ಆಡಳಿತಾಧಿಕಾರಿಗಳ ಎರಡನೇ ಹಂತದ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ಆಡಳಿತಾಧಿಕಾರಿಗಳ ಅಧ್ಯಕ್ಷರಾದಂತಹ ಗೋಕುಲ್ ಅವರು ತಿಳಿಸಿದ್ದಾರೆ.
ಸೋಮವಾರದಂದು Chintamani ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಕಂದಾಯಾಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಸೇರಿದಂತೆ ಎಲ್ಲಾ ವೃಂದದವರು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದು ಕಂಡುಬಂತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಗೋಕುಲ್ ಮಾತನಾಡಿ, ನಮ್ಮ ಕಂದಾಯ ನೌಕರರ ವಿವಿಧ ಸಮಸ್ಯೆಗಳ ಕುರಿತು ಈಗಾಗಲೇ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿತ್ತು. ಆದರೆ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುತ್ತೇವೆ, ಮುಷ್ಕರವನ್ನ ಹಿಂಪಡೆದುಕೊಳ್ಳಿ ಎಂದು ತಿಳಿಸಲಾಗಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ರಾಜ್ಯದ ಎಲ್ಲಾ ಕಂದಾಯ ನೌಕರರು ಮುಷ್ಕರವನ್ನ ಹಿಂಪಡೆದುಕೊಂಡಿದ್ವಿ. ಆದರೆ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಲ್ಲ. ಆದ್ದರಿಂದ ಅವುಗಳನ್ನು ಪರಿಹಾರ ಮಾಡುವವರೆಗೂ ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರೆಸಲಾಗುವುದು ಎಂದು ತಿಳಿಸಿದ್ದಾರೆ. ಸಾರ್ವಜನಿಕರಿಗೆ ತಮ್ಮ ಕೆಲಸಗಳಲ್ಲಿ ತೊಂದರೆ ಆದರೆ ಕೆಲವು ದಿನಗಳ ಕಾಲ ನಮಗೆ ಸಹಕಾರ ನೀಡಿ ಎಂದು ಹೇಳಿದ್ದಾರೆ. ಈಗಾಗಲೇ ನಾವು ಒಂದು ತಿಂಗಳ ಮಟ್ಟಿಗೆ ತಹಸೀಲ್ದಾರ್ ಮುಖಾಂತರ ರಜೆಯನ್ನ ನೀಡಲು ಮನವಿ ಮಾಡಿದ್ದು, ಹಾಗಾಗಿ ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಸಹಕಾರ ನೀಡಿ ಎಂದು ಮನವಿ ಮಾಡಿದ್ದಾರೆ.
ಕಳೆದ ಬಾರಿ ಏನು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಬೇಕು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಮುಷ್ಕರವನ್ನು ಕೈಗೊಂಡಿದ್ವಿ. ಐದು ದಿನಗಳ ಕಾಲ ಮುಷ್ಕರವನ್ನು, ಅದು ಸಹ ಮೌನ ಪ್ರತಿಭಟನೆ ಆಗಿತ್ತು. ಅದನ್ನ ಸರ್ಕಾರದ ಸರ್ಕಾರದವರು ನಮ್ಮ ಎಲ್ಲ ಪದಾಧಿಕಾರಿಗಳನ್ನ ಕರೆದು, ರಾಜ್ಯದ ರಾಜ್ಯಾಧ್ಯಕ್ಷರನ್ನ ಕರೆದು ನಿಮ್ಮ ಬೇಡಿಕೆಗಳನ್ನು ನ್ಯಾಯಯುತವಾಗಿ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಕಾಲಮಿತಿಯನ್ನು ತೆಗೆದುಕೊಂಡಿದ್ರು. ಆ ಕಾಲಮಿತಿಯಲ್ಲಿ ನಮ್ಮ ಬೇಡಿಕೆಗಳನ್ನು ಯಾವುದೇ ರೀತಿ ಸಹ ಈಡೇರಿಸೋದಿಲ್ಲ. ಈಡೇರಿಸದೆ ಕಾಲವನ್ನು ಕಾಲಾವಕಾಶ ತಗೊಂಡು ಯಾವುದೇ ರೀತಿ ಬೇಡಿಕೆಗಳನ್ನ ಈಡೇರಿಸೋದಿಲ್ಲ. ಹಾಗಾಗಿ ಮತ್ತೆ ಈ ಎರಡನೇ ಹಂತದ ಮುಷ್ಕರವನ್ನು ನಾವು ಒಂದು ಎಲ್ಲ ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರೆಲ್ಲ ಕೂತ್ಕೊಂಡು ಒಂದು ಕಾರ್ಯಕಾರಿ ಸಮಿತಿಯನ್ನು ಮಾಡಿಕೊಂಡು ಎರಡನೇ ಹಂತದ ಮುಷ್ಕರವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಎಲ್ಲರೂ ಸಹ ಮಾತಾಡಿಕೊಂಡು ಇದೇ ತಿಂಗಳ ಹತ್ತನೇ ತಾರೀಕಂದು ನಾವು ಈ ಥರ ಎಲ್ಲ ತಾಲೂಕು ಕಚೇರಿ ಆವರಣದಲ್ಲಿ ಒಂದು ಮೌನವಾಗಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಮನದಟ್ಟಾಗೋ ರೀತಿಯಲ್ಲಿ ಒಂದು ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ಒಂದು ಮುಷ್ಕರ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ರಮೇಶ್, ಖಜಾಂಚಿ ಅಕ್ಷಿತಾ, ಸಂಘಟನಾ ಕಾರ್ಯದರ್ಶಿ ಸಾದಿಕ್, ಪ್ರಧಾನ ಕಾರ್ಯದರ್ಶಿ ದಿವ್ಯಾ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು. ಇತ್ತೀಚೆಗೆ ನಡೆದಂತಹ ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳ ಆಯ್ಕೆಯಲ್ಲಿ ನೂತನವಾಗಿ ಆಯ್ಕೆಯಾದಂತಹ ಪದಾಧಿಕಾರಿಗಳಿಗೆ ಇಂದು ಅಭಿನಂದನಾ ಸಮಾರಂಭವನ್ನ Chintamani ನಗರದ ಮೆಹಬೂಬ್ ನಗರದ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಯೂತ್ ಕಾಂಗ್ರೆಸ್ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿದಂತೆ ವಿವಿಧ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ Chintamani ತಾಲೂಕು ಉಪಾಧ್ಯಕ್ಷರಾಗಿ ಸಾದಿಕ್ ಪಾಷಾ ಎಸ್ಆರ್, ಗ್ರಾಮಾಂತರ ಉಪಾಧ್ಯಕ್ಷರಾಗಿ ಫಯಾಜುಲ್ಲಾ, ಜಿಲ್ಲಾ ಕಾರ್ಯದರ್ಶಿಯಾಗಿ ಸೈಯದ್ ಅಫ್ರೀದ್ ಪಾಷಾ, ತಾಲೂಕು ಕಾರ್ಯದರ್ಶಿಯಾಗಿ ಶೋಯೆಬ್ ಉಲ್ಲಾ ಖಾನ್ ಆಯ್ಕೆಯಾಗಿದ್ದು, ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ನೂತನ ಪದಾಧಿಕಾರಿಗಳಿಗೆ ಅದ್ದೂರಿಯಾಗಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ ಅವರು ಮಾತನಾಡಿ, ಈ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಮತದಾನ ಮಾಡಿ ಆಯ್ಕೆಗೆ ಸಹಕರಿಸಿದ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಸಚಿವ ಎಂಸಿ ಸುಧಾಕರ್ ಅವರ ಅಭಿಮಾನಿಗಳಿಗೆ ಧನ್ಯವಾದಗಳು ಎಂದು ತಿಳಿಸಿದ್ದಾರೆ.
ತಾಲೂಕು ಯುವ ಘಟಕದ ಉಪಾಧ್ಯಕ್ಷರಾಗಿ ಸಾದಿಕ್ರವರು, ನಮ್ಮ ನಗರದ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ನಗರಸಭೆಯ ಮಾಜಿ ಸದಸ್ಯರುಗಳು ಆದ ರಿಯಾಜ್ ಅಣ್ಣನವರ ಮಗನಾದ ಸಾದಿಕ್ರವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಲ್ಲಿ ತಾಲೂಕು ಅಧ್ಯಕ್ಷರಾಗಿ ಸಾಯಿನಾಥ್ ಅವರು ಆಯ್ಕೆಯಾಗಿದ್ದಾರೆ. ನಗರದ ಕಾರ್ಯದರ್ಶಿಯಾಗಿ ನಮ್ಮ ಶೋಯಬ್ ಖಾನ್ ರವರು ಆಯ್ಕೆಯಾಗಿದ್ದಾರೆ. ಫಜ್ಲೂರ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ, ವೈಸ್ ಪ್ರೆಸಿಡೆಂಟ್ ಆಗಿ. ಮತ್ತು ಆಫ್ರೀದ್ ಅವರು, ನಮ್ಮ ಆಫ್ರೀದ್ ಅವರು ಜಿಲ್ಲಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ ಇವರೆಲ್ಲ ಆಯ್ಕೆ ಆಗೋಕ್ಕೆ ಕಾಂಗ್ರೆಸ್ಸಿನ ಒಂದು ಯುವ ಘಟಕದ ಒಂದು ವೆಬ್ಸೈಟ್ನಲ್ಲಿ ವೋಟಿಂಗ್ ಮಾಡಿ ಎಲ್ಲ ಯುವಕರು ಇವರು ಆಯ್ಕೆ ಆಗೋ ರೀತಿಯಲ್ಲಿ ಸಹಕರಿಸಿರುವ ಎಲ್ಲ ಯುವಕರಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಹಾಗೂ ಮುಖ್ಯವಾಗಿ ಎಂ ಸಿ ಸುಧಾಕರ್ ಅವರ ಅಭಿಮಾನಿಗಳಿಗೆ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಾಣಿಯಮ್ಮ, ಮಾಜಿ ನಗರಸಭಾ ಸದಸ್ಯ ರಿಯಾಜ್ ಖಾನ್, ಮುಖಂಡರಾದ ಇಂತಿಯಾಜ್, ನದೀಂ, ನವಾಜ್, ನಿಜಾಂ, ತನ್ವೀರ್, ಅಲ್ಲಾ ಬಕಶ್, ನಿಹಾಲ್, ಸೈಫ್, ಅರ್ಮಾನ್, ಶಭಾಷ್, ಉಸೇಫ್, ಉವೇಸ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಗಿರೀಶ್, Nandi TV, Chintamani. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.